ವಿಶ್ವದಲ್ಲಿಯೇ ಅತ್ಯಂತ ದುಬಾರಿ ಬೆಲೆಗೆ ಮಾರಾಟವಾಗುವ ಉಪ್ಪು. ಈ ಉಪ್ಪಿನ ಕಾಲು ಕೆಜಿಯ ಬೆಲೆ ಕೇಳಿದ್ರೆ ನಿಜವಾಗ್ಲೂ ಶಾಕ್ ಆಗ್ತೀರಾ. ಇಷ್ಟೊಂದು ದುಬಾರಿ ಉಪ್ಪಿಗೂ ವಿಶ್ವದೆಲ್ಲೆಡೆ ಇದೆ ಭಾರಿ ಬೇಡಿಕೆ. ಇದಕ್ಕೆ ಕಾರಣ ಇದನ್ನು ತಯಾರಿಸುವ ರೀತಿ. ಇದೇ ಥರ ಸುದ್ದಿಗಾಗಿ ಕನ್ನಡ ಟಾಕ್ಸ್ನ ಸಬ್ಸ್ಕ್ರೈಬ್ ಮಾಡಿ ಮತ್ತು ನೋಟಿಫಿಕೇಷನ್ಗಾಗಿ ಪಕ್ಕದಲ್ಲಿರುವ ಬೆಲ್ ಐಕಾನ್ ಕ್ಲಿಕ್ ಮಾಡಿ. ಎಲ್ಲರಿಗೂ ನಮಸ್ಕಾರ, ಕನ್ನಡ ಟಾಕ್ಸ್ಗೆ ಸ್ವಾಗತ. ಉಪ್ಪು ಅದಿಲ್ಲದೆ ಅಡುಗೆ ಎಂಬುದನ್ನು ಊಹಿಸಲು ಕೂಡ ಆಗುವುದಿಲ್ಲ. ಉಪ್ಪಿಲ್ಲದಿದ್ದರೆ ಅಡುಗೆಯ ರುಚಿಯನ್ನು ಸವಿಯಲು ಸಾಧ್ಯವಿಲ್ಲ. ಅಡುಗೆ ರುಚಿಯಾಗಿ ಇರಬೇಕು ಅಂದರೆ ರುಚಿಗೆ ತಕ್ಕಷ್ಟು ಉಪ್ಪು ಇರಲೇಬೇಕು. ಉಪ್ಪು ಅತಿಯಾದರೂ ಕೂಡ ಸಮಸ್ಯೆಯೇ. ಹೀಗಾಗಿ ಹದ ತಪ್ಪದ ಅಳತೆಯಲ್ಲಿ ಉಪ್ಪನ್ನು ಅಡಿಗೆಯಲ್ಲಿ ಉಪಯೋಗಿಸಬೇಕು. ವಿಶ್ವದಲ್ಲಿ ಒಟ್ಟು ಹದಿಮೂರು ಬಗೆಯ ಉಪ್ಪುಗಳು ನಮಗೆ ಕಾಣಸಿಗುತ್ತವೆ. ನಾವು ಇಪ್ಪತ್ತು ರೂಪಾಯಿಯೋ ಇಲ್ಲ ಮೂವತ್ತು ರೂಪಾಯಿಯೋ ಕೊಟ್ಟು ಅರಳುಪ್ಪು ಸಣ್ಣುಪ್ಪು ತಂದು ಅಡುಗೆಗೆ ಉಪಯೋಗಿಸುತ್ತೇವೆ. ಕೊರಿಯನ್ ರಾಷ್ಟ್ರಗಳ ಬ್ಯಾಂಬೋ ಉಪ್ಪನ್ನು ಜಗತ್ತಿನ ಅತ್ಯಂತ ದುಬಾರಿ ಉಪ್ಪು ಎಂದು ಗುರುತಿಸಲಾಗಿದೆ. ಈ ಒಂದು ಉಪ್ಪನ್ನು ನೀವು ಕಾಲು ಕೆ ಜಿ ಅಂದರೆ ಇನ್ನೂರೈವತ್ತು ಗ್ರಾಂ ಖರೀದಿಸಬೇಕು ಅಂದರೆ ಸುಮಾರು ನೂರು ಡಾಲರ್ ನೀಡಬೇಕು. ಅಂದರೆ ಭಾರತೀಯ ರೂಪಾಯಿಯಲ್ಲಿ ಎಂಟು ಸಾವಿರದ ಐನೂರು ರೂಪಾಯಿ ಎಂದು ಹೇಳಲಾಗುತ್ತದೆ. ಈ ಉಪ್ಪಿಗೆ ಚಿನ್ನದ ಬೆಲೆ ಇದೆ ಎಂದು ಹೇಳಲಾಗುತ್ತೆ. ಅದಕ್ಕೆ ಕಾರಣ ಅದನ್ನು ತಯಾರಿಸುವ ರೀತಿ. ಸಮುದ್ರದಲ್ಲಿ ಸಿಗುವ ಉಪ್ಪನ್ನು ಬಿದಿರಿನ ಟೊಳ್ಳಾದ ಭಾಗದಲ್ಲಿ ತುಂಬಿ ಒಂಬತ್ತು ಬಾರಿ ತೀವ್ರ ತಾಪಮಾನದಲ್ಲಿ ಅದನ್ನು ರೋಸ್ಟ್ ಮಾಡಿ ತಯಾರಿಸಲಾಗುತ್ತದೆ. ಹೀಗೆ ಬಟ್ಟಿ ಇಳಿಸಿ ತಯಾರಿಸಿದ ಉಪ್ಪಿನಲ್ಲಿ ಬಹಳಷ್ಟು ಪೋಷಕಾಂಶಗಳು ಹಾಗೂ ಮಿನರಲ್ಸ್ಗಳು ಇರುತ್ತವೆ. ಹೀಗಾಗಿ ಈ ಉಪ್ಪನ್ನು ಉಳಿದ ಉಪ್ಪಿಗಿಂತ ವಿಶೇಷ ಎಂದು ಬಣ್ಣಿಸಲಾಗುತ್ತದೆ. ಈ ಉಪ್ಪಿನಲ್ಲಿ ಹೇರಳವಾಗಿ ಆಂಟಿ ಆಕ್ಸಿಡೆಂಟ್ಸ್ ಅಂಶಗಳು ನಮಗೆ ಸಿಗುತ್ತವೆ. ಇದು ಪಚನಕ್ರಿಯೆಗೆ, ಡಿಟಾಕ್ಸಿನ್ ಹಾಗೂ ರೋಗ ನಿರೋಧಕ ಶಕ್ತಿಯನ್ನು ವೃದ್ಧಿಸುವಲ್ಲಿ ಅತ್ಯುತ್ತಮ ಪಾತ್ರವನ್ನು ನಿರ್ವಹಿಸುತ್ತದೆ. ಕೊರಿಯಾದಲ್ಲಿ ಇದನ್ನು ಔಷಧೀಯ ಗುಣವಿರುವ ಉಪ್ಪು ಎಂದು ಪರಿಗಣಿಸಲಾಗುತ್ತದೆ ಮತ್ತು ಅನೇಕ ಆಯುರ್ವೇದ ಔಷಧಿಗಳಲ್ಲಿ ಈ ಉಪ್ಪನ್ನು ಉಪಯೋಗಿಸಲಾಗುತ್ತದೆ. ಈ ಉಪ್ಪು ಇಷ್ಟು ದುಬಾರಿಯಾಗಿದ್ದರೂ ಕೂಡ ವಿಶ್ವ ಪ್ರಸಿದ್ಧಿಯನ್ನು ಪಡೆದಿದೆ. ಇದನ್ನು ಸುಮಾರು ಜನರು ಸಾವಿರಾರು ರೂಪಾಯಿ ನೀಡಿ ಖರೀದಿಸುತ್ತಾರೆ. ಅಷ್ಟೊಂದು ಪ್ರಸಿದ್ಧಿಯನ್ನು ಈ ಉಪ್ಪು ಪಡೆದಿದೆ. ಕೇವಲ ಕೊರಿಯಾ ಮಾತ್ರವಲ್ಲ, ವಿಶ್ವದ ಹಲವು ದೇಶಗಳಲ್ಲಿ ಈ ಉಪ್ಪನ್ನು ಖರೀದಿಸಲಾಗುತ್ತದೆ. ಇದೇ ಥರ ಸುದ್ದಿಗಾಗಿ ಕನ್ನಡ ಟಾಕ್ಸ್ನ ಸಬ್ಸ್ಕ್ರೈಬ್ ಮಾಡಿ ಮತ್ತು ನೋಟಿಫಿಕೇಷನ್ಗಾಗಿ ಪಕ್ಕದಲ್ಲಿರುವ ಬೆಲ್ ಐಕಾನ್ ಕ್ಲಿಕ್ ಮಾಡಿ. ಧನ್ಯವಾದಗಳು.